ನಮಸ್ಕಾರ ವೀಕ್ಷಕರೇ, ನಾನು ವೀರಣ್ಣ ಮಂಟಾಳ್ಕರ್. ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಪ್ರಚಲಿತ ಸಮಸ್ಯೆಗಳ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ಕೂಸಿನ ಮನೆ ತರಬೇತಿ ಕಾರ್ಯಕ್ರಮಕ್ಕೆ ಬಸವಕಲ್ಯಾಣ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ಸುಲ್ಪಿ ಚಾಲನೆ ನೀಡಿದರು. ಜಿಲ್ಲಾ ಪಂಚಾಯತ್ ಬೀದರ್, ತಾಲೂಕಾ ಪಂಚಾಯತ್ ಬಸವಕಲ್ಯಾಣ್ ಹಾಗೂ ಹುಲಸೂರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಗ್ರಾಮ ಪಂಚಾಯತ್ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರದ ಕೇರ್ ಟೇಕರ್ಸ್ ಆರೈಕೆದಾರರ ತರಬೇತಿ ಕಾರ್ಯಕ್ರಮ ತಾಲೂಕಾ ಪಂಚಾಯತ್ ಆವರಣದ ಸಾಮರ್ಥ್ಯ ಸೌಧದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕಾರ್ಯಕ್ರಮ ಉದ್ಘಾಟಕರಾಗಿ ರಮೇಶ್ ಸುಲ್ಪಿ ಮಾತನಾಡಿ, ದುಡಿಯುವ ವರ್ಗಗಳ ಮಹಿಳೆಯರಿಗೆ ಇಂತಹ ಒಂದು ಯೋಜನೆ ಅತ್ಯವಶ್ಯಕವಾಗಿದೆ. ಯಾಕೆಂದರೆ ಎಳೆ ಮಕ್ಕಳನ್ನು ಕಂಕುಳಲ್ಲಿ ಇಟ್ಟುಕೊಂಡು ನರೇಗಾ ಹಾಗೂ ಉದ್ಯೋಗ ಖಾತ್ರಿಯಂತಹ ಕೆಲಸದಲ್ಲಿ ತೊಡಗಿರುವಾಗ ಅವರ ಮಕ್ಕಳನ್ನು ಸಂರಕ್ಷಿಸಲೆಂದೇ ಪ್ರತ್ಯೇಕ ಆಯಾಗಳನ್ನು ನೇಮಿಸಲಾಗಿದೆ. ಈ ಕೂಸಿನ ಮನೆ ಯೋಜನೆಯು ಅನೇಕ ದುಡಿಯುವ ಮಹಿಳೆಯರಿಗೆ ಆಸರೆಯಾಗಲಿದೆ. ಇದರ ಸದುಪಯೋಗ ಆಗುವಂತೆ ಪ್ರಾಮಾಣಿಕವಾಗಿ ನೇಮಕಗೊಂಡವರು ತಮ್ಮ ಮಕ್ಕಳಂತೆ ದುಡಿಯುವ ಕೈಗಳಿಗೆ ಬಲಪಡಿಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು. ಏಳು ದಿನಗಳ ಕಾಲ ನಡೆಯಲಿರುವ ಕೂಸಿನ ಮನೆ ತರಬೇತಿಯಲ್ಲಿ ವಿವಿಧೆಡೆಯಿಂದ ಹಲವು ಮಹಿಳೆಯರು ಭಾಗಿಯಾಗಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ತರಬೇತುದಾರರಾದ ವಿಜಯಲಕ್ಷ್ಮಿ ಕೂಸಿನ ಮನೆ ಯೋಜನೆ ಕುರಿತು ಅನೇಕ ವಿಚಾರಗಳನ್ನು ಮಾತನಾಡಿದರು. ತಾಲೂಕಾ ಪಂಚಾಯತ್ ಯೋಜನಾಧಿಕಾರಿ ರಾಜಶೇಖರ್ ನೀಲೆ ಮಾತನಾಡಿದರು. ಗಣಪತಿ ಹಾರ್ಕುಡೆ ನಿರೂಪಿಸಿದರು. ವೀರಾರೆಡ್ಡಿ ವಂದಿಸಿದರು.
ಆಗಮಿಸಿದ್ದೀರಾ, ಬೆಳಗ್ಗೆಯಿಂದ ಇಲ್ಲಿವರೆಗೂ ಇದ್ದೀರಾ, ತಮಗೂ ಸಹ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಕಾಯಕವೇ ಕೈಲಾಸ, ಕಲಬೇಡ ಕುಲಬೇಡ, ಹುಸಿಯ ನುಡಿಯಲು ಬೇಡ. ಮುಂದೆ ಕಂಟಿನ್ಯೂ ಮಾಡ್ರಿ ನನ್ನ ಜೊತೆ.
ಅಂಗಡಿಯ ಬಳಬೇಡ, ಇದೇ ಬಹಿರಂಗ
ಇಂಥ ಶರಣರ ನಾಡಿನಲ್ಲಿರುವಂತ ತಮ್ಮೆಲ್ಲರಿಗೂ ಸಹ ನಾನು ಬಹಳ ಖುಷಿಯಿಂದ ನಿಮ್ಗೆ ಏನಂತಾರಲ್ಲ ಆಲ್ the best ಅಂತಾನೆ ಹೇಳಕ್ ಇಷ್ಟಪಡ್ತಿದ್ದೀನಿ. ಯಾಕಂತಂದ್ರೆ ನಮ್ಗೆಲ್ಲ ಈ ಬಸವ ಕಲ್ಯಾಣ ನಮ್ಗೆ ನಾವೆಲ್ಲ ಬೇರೆ ಬೇರೆ ಊರಿಂದ ಬೇರೆ ಡಿಸ್ಟ್ರಿಕ್ಟ್ ನಿಂದ ಬರ್ತಿದೀವಿ ಅಂತಂದ್ರೆ ಒಂದು ನಡೆದಾಡುವ ದೇವರದ ಸ್ಥಾನ ಅಂತಾನೆ ನಾವ್ ಹೇಳ್ತೀವಿ. ಇಂಥ ಒಂದು ಸ್ಥಾನದಲ್ಲಿ ನೀವೆಲ್ಲರಿದ್ದೀರಾ, ಇಂಥ ಒಂದು ಸ್ಥಾನದಲ್ಲಿ ಸರ್ ಅವರು ಇಲ್ಲಿ ಒಂದು ಅಧಿಕಾರವನ್ನ ನಿಮ್ ಜೊತೆ ಎಲ್ಲಾನು ಮಾಡ್ತಾ ಇದ್ದಾರೆ. ಸೊ ಇದ್ರಲ್ಲಿ ನಾನು ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂತಂದ್ರೆ, ನಾವ್ ಇವತ್ತು ನಿಮ್ಗೆಲ್ಲ ಕೂಸಿನ ಮನೆದು ಟ್ರೈನಿಂಗ್ ಇಟ್ಕೊಂಡಿದೀವಿ. ಅಲ್ಲಿ ಸೆವೆನ್ ಡೇಸ್ ವರೆಗೂ ಇರುತ್ತೆ ಈ ಟ್ರೈನಿಂಗ್. ಈ ಕೂಸಿನ ಮನೆ ಟ್ರೈನಿಂಗ್ ನ ನಾವು ಆರಂಭ ಮಾಡೋದಕ್ಕೆ ರೀಸನ್ ಏನಂದು ಮಾತ್ರ ಹೇಳ್ತೀನಿ ನಾವು ನಿಮ್ಗೆ. ನಮ್ಮ ಸಂಸ್ಥೆ ಹೆಸರು ಮೊಬೈಲ್ ಕ್ರಷರ್ಸ್ ಅಂತ ಹೇಳಿ ದೆಹಲಿಯಲ್ಲಿರುತ್ತೆ ನಮ್ಮ ಸಂಸ್ಥೆ. ನಮ್ಮ ಮೊಬೈಲ್ ಕ್ರಷರ್ಸ್ ಸಹ ಸ್ಟಾರ್ಟ್ ಆಗೋದಕ್ಕೂ ಒಂದು ರೀಸನ್ ಇದೆ. ಅದೇನ್ ರೀಸನ್ ಅಂತಂದ್ರೆ, ನಮ್ಮಲ್ಲಿ ಒಬ್ರು ಮೀರಾ ಮಹಾನ್ ಮಹಾದೇವಿ ಅಂತ ಇದ್ದಾರೆ, ಸಾರಿ ಮೀರಾ ಮಹಾನ್ ದೇವ್ ಅಂತ ಇದ್ದಾರೆ. ಅಂತಂದ್ರೆ ಅವರು ತಾವು ಕೆಲಸದಲ್ಲಿ ಹೋಗ್ತಿರುವಾಗ ಕಟ್ಟಡ ಕಾರ್ಮಿಕರು ಆ ಭಾಗದಲ್ಲಿ ಜಾಸ್ತಿ ಜನ.
ಆ ಕಟ್ಟಡ ಕಾರ್ಮಿಕರು ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಈಗ ಹೇಗೆ ನೀವೆಲ್ಲ ನಿಮ್ಮ ಮಕ್ಕಳೆಲ್ಲ ಕರ್ಕೊಂಡು ಬಂದಿರಲ್ಲ, ಅದೇ ರೀತಿಯಾಗಿ ಅವರು ತಮ್ಮ ಮಕ್ಕಳನ್ನ ಆ ಕೆಲಸದಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಯಾರು? ಕೂಲಿ ಕಾರ್ಮಿಕರು, ಮೀರಾ ಮಹಾದೇವನವರಲ್ಲ, ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಎಲ್ಲಿರ್ತಾರಲ್ಲ ಆ ಭಾಗದಲ್ಲಿ. ಅದೇ ರೀತಿಯಾಗಿ ಅಲ್ಲಿ ಏನಂತಂದ್ರೆ ನಿಮ್ಮಂತ ಒಬ್ಬ ತಾಯಿ ತನ್ನ ಮಗುನ, ಅಂದ್ರೆ ಎಷ್ಟು ಹುಟ್ಟಿದ್ದು ತ್ರೀ ಮಂತ್ಸ್ ಇರ್ಬೇಕಾ ಅಥವಾ ಒನ್ ಇಯರ್ ಒಳಗಡೆ ಇರ್ಬೇಕಾ ಆ ಮಗು, ಆ ಸಿಮೆಂಟ್ ಪುಟ್ಟಿನಲ್ಲಿ ಆ ಮಗುನ ಹಾಕಿ ನಿದ್ದೆ ಮಾಡಕ ಜಾಗ ಇಟ್ಟಿದ್ರು ಅವ್ರು. ನಾವೆಲ್ಲ ತೊಟ್ಟದಲ್ಲಿ ಹಾಕ್ತಿವಿ, ಹಾಸಿಗೆ ಮೇಲೆ ಹಾಕ್ತಿವಲ್ಲ, ಆದ್ರೆ ಆ ಕೆಲಸದಲ್ಲಿ ಆ ಹೆಣ್ಮಗಳು ಸಿಮೆಂಟ್ ಪುಟ್ಟಿಯಲ್ಲಿ ತನ್ನ ಮಗುನ ಹಾಕಿ ತಾನು ಕೆಲಸ ಮಾಡ್ತಿರುವಾಗ ಒಂದು ಭಾರಿ ವೆಹಿಕಲ್ ಬಂದು, ಅಂದ್ರೆ ದೊಡ್ಡ ವೆಹಿಕಲ್ ಬಂದು ಆ ಮಗು ಏನ್ ಪುಟ್ಟಿನಲ್ಲಿ ಇತ್ತಲ್ರಿ, ಆ ಪುಟ್ಟಿ ಮೇಲೆ ಹಾದು ಹೋಯ್ತು. ಆ ಮಗು ಆ ಸ್ಪಾಟ್ ನಲ್ಲಿನೇ ಡೆತ್ ಆಯ್ತು. ಆ ಮಗು ಡೆತ್ ಆದಾಗ ಆ ತಾಯಿ ಏನೆಲ್ಲ ಕಷ್ಟಪಟ್ಟು ಕಣ್ಣೀರೆಲ್ಲ ಹಾಕ್ತಾ ಇದ್ರಲ್ಲ, ಅದನ್ನ ನೋಡಿ ಮೀರಾ ಮಹಾದೇವನ್ ಮೇಡಮ್ ಅವ್ರು ಏನ್ ಮಾಡಿದ್ರು, ಯಾವುದೇ ಕಾರಣಕ್ಕೂ ದುಡ್ಕೊಂಡ್ ತಿನ್ನಕ ಬಂದಿರುವಂತ ಹೆಣ್ಮಕ್ಳಿಗೆ ಈ ಕಷ್ಟಗಳು ಅನುಭವಿಸಬಾರ್ದು ಅಂತ ಹೇಳಿ ಅಂತ ಮಕ್ಕಳಿಗೆ ಜೀವನ ಭವಿಷ್ಯ ಒಳ್ಳೇದಾಗಿರ್ಬೇಕು, ಅವ್ರದ್ದು ಆರೋಗ್ಯ ಸರಿಗಿರ್ಬೇಕು, ಮುಖ್ಯವಾಗಿ ಸೇಫ್ಟಿ ಇಂಪಾರ್ಟೆಂಟ್ ಅಂತೇಳಿ ತಿಳ್ಕೊಂಡು ಅವ್ರು ಏನ್ ಮಾಡಿದ್ರು, ಎಲ್ಲೆಲ್ಲಿ ಕಟ್ಟಡ ಕಾರ್ಮಿಕರು ಎಲ್ಲ ಕೆಲಸ ಮಾಡ್ತಿರ್ತಾರಲ್ಲ ಅಲ್ಲಿನೇ ಒಂದು ಶೆಡ್ ತರ ಹಾಕೋದು ಅಥವಾ ಒಂದು ಟೆಂಟ್ ತರ ಎಲ್ಲ ಹಾಕಿ ಆ ಮಕ್ಳಿಗೋಸ್ಕರ ಏನ್ ಮಾಡಿದ್ರು, ಕೇಂದ್ರನ ಸ್ಟಾರ್ಟ್ ಮಾಡಿದ್ರು. ಆ ಕೇಂದ್ರದಲ್ಲಿ ಫುಡ್ ಕೊಡಕ್ ಸ್ಟಾರ್ಟ್ ಮಾಡಿ ಆ ಮಕ್ಳನ್ನ ತಾಯಂದ್ರು ಕೆಲಸ ಮಾಡಿ ಮುಸ್ಕೊಂಡು ಮನಿ ಬರೋವರೆಗುನು ಸೇಫ್ ಆಗಿ ನೋಡ್ಕೊಂತ ಇದ್ರು. ಅದೇ ಕೆಲಸನ ಮಾಡ್ತಾ ಮಾಡ್ತಾ ಎಲ್ಲಿವರೆಗೂ ಆಯ್ತು ಅಂತಂದ್ರೆ, ನಮ್ಮ ಈ ಒಂದು ಸಂಸ್ಥೆಯು ನಮ್ಮ ಇಂಡಿಯಾದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ಎಲ್ಲಾ ಕೆಲಸಗಳನ್ನ ನೋಡಿ ನಮ್ಮ ಕರ್ನಾಟಕ ಸರ್ಕಾರ ಇಷ್ಟಪಟ್ಟು ಅಂಥದೇ ಸೌಲಭ್ಯಗಳು ನಮ್ಮಲ್ಲಿರುವಂತ ನರೇಗಾ ಹೆಣ್ಮಕ್ಳಲ್ಲೂ ಸಿಗ್ಬೇಕು ಅಂತೇಳಿ ಅವ್ರ ಉದ್ದೇಶ ಇಟ್ಕೊಂಡು ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಕೂಸಿನ ಮನೆಯನ್ನ ಆರಂಭ ಮಾಡಿದ್ರು. ಈಗ ಸ್ಟಾರ್ಟಿಂಗ್ ಏನಂದ್ರೆ ನಾಲ್ಕು ಸಾವಿರನ ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡಿದ್ದಾರ. ಇದರಲ್ಲಿ ನೀವೆಲ್ಲರೂ ಒಳ್ಳೆ ರೀತಿಯಾಗಿ ಕೆಲಸ ಮಾಡಿ ಒಳ್ಳೆ ರೀತಿ ನೀವು ಸಕ್ಸಸ್ ಮಾಡಿದ್ರಿ ಅಂತಂದ್ರೆ ಇದು ಇನ್ನೂ ಇನ್ಕ್ರೀಸ್ ಆಗಿ ಮಾಡ್ಕೊಂಡು ಹೋಗ್ತಾರ ಸೆಂಟರ್ಸ್ನೆಲ್ಲ. ಈಗ ನಾನು ನಿಮ್ಗೆ ಒಂದ್ ಕೇಳ್ತೀನಿ ರೀ, ನಿಮ್ಮ ನಿಮ್ಮಲ್ಲಿರುವಂತ ನರೇಗಾ ಹೆಣ್ಮಕ್ಳು ಏನಿದಾರ ಕೂಲಿ ಕೆಲಸ ಮಾಡಕ್ ಹೋಗುವಂತವ್ರಿಗೆ ಅವ್ರಿಗೆ ಕೂಸಿನ ಮನೆ ಅವಶ್ಯಕತೆ ಇದೆನಾ?
ಇದೆ ರೀ ಮೇಡಮ್.
ನಿಮ್ಗೆ ಅನಿಸ್ತಿದೆನಾ ಕೂಸಿನ ಮನೆ ಅವಶ್ಯಕತೆ ಇದೆ ಅಂತ ಹೇಳಿ?
ಹಾಂ ರೀ, ಅದ ರೀ.
ನಿಜವಾಗ್ಲೂ ನೀವು ಹೇಳ್ರಿ.
ಹಾಂ ರೀ, ಅದ ರೀ.
ನಮ್ಮ ಮಾದರಿ ಊರುಗಳ್ದು ಹಳ್ಳಿ ಹಳ್ಳಿದಾಗ ಅದ ಮನೆ.
ನಾನು ನಿನ್ನೆ ರೀ ದಾರಿಯಲ್ಲಿ ಬರುವಾಗ, ಟ್ರೈನಲ್ಲಿ ಬರುವಾಗ ಈ ರೈಲ್ವೆ ಟ್ರ್ಯಾಕ್ ಹತ್ರ ಎಲ್ಲ ನೀವು ಕೂಲಿ ಮಾಡಕ್ಕೆಲ್ಲ ಹೆಣ್ಮಕ್ಳು ಬೆಳಗ್ಗೆ ಹೋಗ್ತಾರ ನೋಡ್ರಿ,
ಹ್ಞೂ ಹ್ಞೂ ಬೆಳಗ್ಗೆ ಹೋಗ್ತಾರೆ
ಹಾಂ ರೀ.
ಊಟಕ್ಕಂತ ಕುಂತಿದಾರ, ಅಲ್ಲೆಲ್ಲ ಕಲ್ಲು ಮಣ್ಣುಗಳೆಲ್ಲ ಇದಾವ, ಅದ್ರ ಮೇಲೇನೆ ಒಂದು ಲುಂಗಿ ಹಾಕ್ಯಾರ.
ಮೇಡಮ್.
ಈ ಏಜಿನಲ್ಲಿ ಇರ್ಬೇಕು ಆ ಮಗು, ಅದು ಹಂಗೆ ಮಲಗಿದಾರ. ನಮ್ಮ ಮನೇಲಿ ನಾವು ಮಕ್ಳಿಗೆ ಎಷ್ಟು ಹಾಸಿಗೆ ಮೇಲೆಲ್ಲ ಹಾಕಿ ಮಲಗಿಸ್ತೀವಿ, ಅದಕ್ಕೆ ಕಲ್ಲು ಚುಸ್ತೈತೋ ಮಣ್ಣು ಚುಸ್ತೈತೋ ಧೂಳ ಬೀಳ್ತೈತೋ ಲೆಕ್ಕಕ್ಕೆ ಇಲ್ಲ.
ಹಾಂ ರೀ.
ಅಂತ ಕಷ್ಟಗಳು ಯಾವ ಹೆಣ್ಮಕ್ಳಿಗೂ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಇದ್ದೂರಿನಲ್ಲಿ ಮಕ್ಳು ಸೇಫ್ ಆಗಿರ್ಲಿ ಅನ್ನೋ ಉದ್ದೇಶಕ್ಕೆ ಇದನ್ನೆಲ್ಲ ಮಾಡಿರೋದು. ಸೊ ನಿಮ್ಗೂ ಕೂಸಿನ ಮನೆ ಮಾಡಿರೋದು ಉದ್ದೇಶನೂ ಅದೇ. ಎಲ್ಲ ತಾಲೂಕಿನಲ್ಲಿರುವಂಥ ಹೆಣ್ಮಕ್ಳಿಗೆಲ್ಲ ಕೊಟ್ಟಿದ್ದೀವಿ. ಇದೆಲ್ಲ ನಿಮ್ದು second batch, third batch, fourth ಬ್ಯಾಚ್ನಲ್ಲಿ ಇರೋಂಥವ್ರು ನೀವೆಲ್ಲ. ಸೊ ಇಲ್ಲಿ ಏನಂತಂದ್ರೆ ಸರ್, ನಾವು ಬೇರೆ ಬೇರೆ ಡಿಸ್ಟ್ರಿಕ್ನಲ್ಲೆಲ್ಲ ಕೆಲಸ ಮಾಡಿರುವಾಗ ಇಲ್ಲಿದ್ದಂಥ ಇವರು ಸರ್ ಅವರು ಮಂತ್ಲಿ ಒನ್ಸ್ ಸರ್ ಎಲ್ಲ ಕೇರ್ ಟೇಕರ್ಸ್ ಜೊತೆ ಸೇರಿ ಒಂದು ವಿ ಸಿ ಮಾಡ್ತಾರೆ. ಕೇರ್ ಟೇಕರ್ಸ್ ಜೊತೆ ಸೇರಿ ವಿ ಸಿ ಮಾಡಿ ಪ್ರತಿ ಸೆಂಟರ್ನಲ್ಲಿ ಏನ್ ಪ್ರಾಬ್ಲಮ್ಸ್ ಇದಾವ, ಆಮೇಲೆ ಏನ್ ಅಚೀವ್ಮೆಂಟ್ಸ್ ಇದಾವ ಅನ್ನೋದು ಡಿಸ್ಕಷನ್ ಮಾಡಿ ಅವ್ರಿಗೊಂದು ಸೊಲ್ಯೂಷನ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ಇಲ್ಲಿ ಏನ್ ಬಂದಿರುವಂತ ಹೆಣ್ಮಕ್ಳು ಏನಿದಾರ ಅವರೆಲ್ಲ ರೊಟೇಷನ್ ವೈಸ್ ವರ್ಕ್ ಮಾಡ್ತಾ ಇರ್ತಾರೆ ಸರ್. ತ್ರೀ ಮಂತ್ಸ್ ಇಬ್ರು, ತ್ರೀ ಮಂತ್ಸ್ ಇಬ್ರು ಅಂತ ಹೇಳಿ. ಅದಕ್ಕಾಗಿ ಇಲ್ಲಿ ನಮ್ಮ ಬಸವ ಕಲ್ಯಾಣದಲ್ಲಿ ಕೂಸಿನ ಮನೆಗಳು ಎಲ್ಲವೂ ಮಾದರಿಗಳು ಆಗ್ಬೇಕು ಅಂತಂದ್ರೆ ನಿಮ್ದು ದೊಡ್ಡ ಸಪೋರ್ಟ್ ಬೇಕು ಸರ್. ಈ ಸಪೋರ್ಟ್ ನಿಮ್ಗೆ ಅವ್ರ ಜೊತೆ ಯಾವಾಗ್ಲೂ ಇರ್ಬೇಕಂತ ಹೇಳಿ ನಾನು ಆ ಸೆಂಟರ್ಗಳಿಗೆಲ್ಲನೂ ನೀವು ವೈಯಕ್ತಿಕವಾಗಿ ನಿಮ್ಗೆ ಯಾವಾಗೆಲ್ಲ ಬಿಡುವಿನ ಸಮಯ ಸಿಗುತ್ತೆ ಸರ್, ಆ ಟೈಮಿಗೆ ನೀವು ವಿಸಿಟ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ.
ಹೊರಗಡೆ ಎಲ್ಲಿ ಹೋದ್ರು ಅಕ್ಕಪಕ್ಕದವ್ರ ಮನೆಗಳಲ್ಲಿ ಬಿಟ್ಟರು ಕೂಡ ನಮ್ಮ ಮಕ್ಕಳನ್ನ ನಮ್ಮ ತರ ಜೋಪಾನವಾಗಿ ನೋಡ್ಕೋತಾರ ಅಂತ ಕಾನ್ಸೆಪ್ಟ್ ಇಲ್ಲ. ನಿಮ್ಗೆ ಗೊತ್ತದೆಲ್ಲನೇ, ಎಲ್ಲೆಲ್ಲೋ ಹೋಗಿದ ಮಕ್ಕಳೇನೋ ಬಿದ್ದರು, ಯಾರೋ ನುಗ್ಗರು, ಇಂತಿಂಥ ಸಮಸ್ಯೆಗಳನ್ನ ನೀವು ನೋಡ್ತಾ ಇದ್ದೀರಿ. ಅದಕ್ಕೆ ನಮ್ಮ ಮಕ್ಕಳು ಕೂಡ ನಾವು ಮನೆ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲಸ ಮಾಡಿದ್ರು ಮಗುವನ್ನ ತಂದು ಆ ಒಂದು ಕೇಂದ್ರದಲ್ಲಿ ಬಿಟ್ಟಾಗ ಮುಂಜಾನೆ ಒಂಬತ್ತರಿಂದ ಸಾಯಂಕಾಲ ಐದು ಇರ್ಬೋದು, ಹಾಲು ಕುಡಿಬೋದು, ಮಲ್ಕೋಬಹುದು, ಏನೇ ಮಾಡಿದ್ರು ನಿಮ್ಮ ಮಕ್ಕಳಂತೆ ಒಂದು ಜೊತೆಯಲ್ಲಿ ನಾವು ಮೂರು ಜನ ಅಥವಾ ನಾಲ್ಕು ಜನ ಒಂದು ಕೇರ್ ಟೇಕರ್ ಅನ್ನು ಕೊಟ್ಟಿದ್ದೀವಿ. ಉಪಚಾರ ಹಿಡ್ದನು ಬಟ್ಟೆ ಮತ್ತು ಸ್ನಾನ ಮಾಡಿಸೋದು ಹಿಡ್ದನು ನಿಮಗೆ ಪ್ರತಿಯೊಂದು ತರಬೇತಿ ಕೊಡ್ತಿದ್ದೆ. ಆದ್ರೆ ನಿಮ್ಮ ಮಕ್ಕಳಂತೆ ನೀವು ತಿಳಿದು ನೀವು ಅವರನ್ನ ಪಾಲನೆ ಪೋಷಣೆ ಯಾವ ರೀತಿ ಮಾಡ್ತಿರಲ್ಲ ನಮ್ಮ ಮಗುವಾಗಿ ತಿಳ್ಕೊಂಡು ಆ ಒಂದು ಕಾರ್ಯಪ್ರವೃತ್ತಿ ಆಗ್ಬೇಕು. ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮ್ಗೆ ಸಾಹೇಬ್ರು ಹೇಳಿದ್ರು ಈಗಾಗಲೇ, ಅದಕ್ಕೆ ಏನು ಗೌರವಧನ ಸಿಗ್ಬೇಕು, ಸರ್ಕಾರ ನಿಯಮ ಪ್ರಕಾರ ಏನು ಮಾಡಬೇಕಾಗಿದೆ ಅದನ್ನ ನಿಮಗೆ ಕೊಡ್ಲಿಕ್ಕೆ ಅವಕಾಶ ಇದೆ, ಇಲ್ಲಂತಿಲ್ಲ. ಆದ್ರೆ ದಯಮಾಡಿ ನಿಮ್ಮ ಬೇರೆ ಯಾರೋ ಬಂದ್ರು, ಯಾಕೆ ಕೆಲವೊಂದು ರಿಜಿಸ್ಟರ್ಗಳು ಇಟ್ಟಿದ್ದೇವೆ ನಾವು, ಮಕ್ಕಳು ಮುಂಜಾನೆ ಯಾರು ತಂದ್ರು, ತಂದೆ ಬಿಟ್ಟು ಹೋದ್ರ ಅಥವಾ ತಾಯಿ ಬಿಟ್ಟು ಹೋದ್ರ ಸೈನ್ ತಗೋಬೇಕು. ಆ ಟೈಮಲ್ಲಿ ಸೆಕೆಂಡ್ ಮಧ್ಯಾಹ್ನ ಅವಧಿಯಲ್ಲಿ ಬಂದಾಗ ಯಾರು ಕರ್ಕೊಂಡು ಹೋಗ್ಲಿಕ್ಕೆ ಬಂದರು, ನಿಮ್ಮ ತಂದೆ ಬಂದಿದ್ರ ಅಥವಾ ಅಕ್ಕಪಕ್ಕದವ್ರಿಗೆ ಕಳಿಸಿದ್ರ, ಏನೇ ಆದ್ರೆಲ್ಲ ನೀವು ಅವ್ರ ಜವಾಬ್ದಾರಿ ಸಂಪೂರ್ಣವಾಗಿ ನಿಂಬಲ್ಲೇನೆ ಮುಂಜಾನಿಂದ ಸಾಯಂಕಾಲವರೆಗೆ ಅವ್ರದ್ದು ತಂದೆ ತಾಯಿಗಳಂದ್ರೆ ನೀವೇ ಅಲ್ಲಿ ಆ ಒಂದು ರೀತಿಯಲ್ಲಿ ಅವ್ರಿಗೆ ಪಾಲನೆ ಪೋಷಣೆ ಪ್ರತಿಯೊಂದು ಕೇರ್ ಮಾಡಿ, ಆ ಮಗುವಿಗೆ ಊಟ ಮಾಡಲಿಲ್ಲ, ನೆಗಡಿ ಆಯಿತು, ಏನೇ ಸ್ವಲ್ಪ ಜ್ವರ ಬಂತು ಎಲ್ಲನೂ ಹಿಡಿದು ಅವ್ರ ಪೂರಿ ಜೀವನದ ವಿಚಿತ್ರಣವನ್ನ ಬದಲಾವಣೆ ಮಾಡ್ಲಿಕ್ಕೆ ನಿಮ್ಮ ಕೈದಾಗ ಕೊಟ್ಟಿದೆ. ಅದನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ನೀವು ಹೆಚ್ಚಿನ ಪಾತ್ರ ವಹಿಸಿ, ಇದು ಏನಪ್ಪ ಹೇಳ್ತಾ ಇದ್ದಾರೆ ಕಾಟಾಚಾರಕ್ಕಂತಿಲ್ಲ, ಅದು ನಿಮ್ಮ ಒಂದು ಮನೆ ಮಗುನೇ ನಮ್ಮ ಮಗುನೇ ಅಂತ ತಿಳ್ಕೊಂಡು ನೀವು ಅದನ್ನ ಮುತುವರ್ಜಿ ವಹಿಸಿ ಯಾವುದೇ ಲೋಪದೋಷಗಳು, ಕುಡಿಯೋ ನೀರಿರ್ಬೋದು, ಎಲ್ಲನೇ ಏನು ಉಪ್ಪಿಟ್ಟು, ಏನು ಊಟ ಮಾಡಿಸ್ತಕ್ಕಂಥ ಆಹಾರ ಧಾನ್ಯಗಳು ಶೇಖರಣೆ ಇರ್ಬೋದು, ಒಳಗಡೆ ಕರೆಕ್ಟಾಗಿ ನೋಡಿಕೊಂಡು ಕ್ಲೀನೆಸ್ ಮಾಡಿ ಏನು ಸಮಸ್ಯೆಗಳಾಗಲ್ದಾಗ ನಾವು ಮನೆಗೆ ಏನು ಊಟ ಮಾಡ್ತೀವಲ್ಲ ಆ ಒಂದು ಊಟನೇ ನನ್ನ ಮಗನಿಗೆ ನಾನು ಉಣಿಸ್ತಾ ಇದ್ದೀನಿ ನಿಮ್ಮ ಕೈನಂತ ಕಾನ್ಸೆಪ್ಟ್ ಬಂದ್ರೆ ಈ ಕೂಸಿನ ಮನೆ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗ್ತೀವಿ. ಯಾವುದೋ ಸಮಸ್ಯೆಗಳು ಬರಲ್ಲ.
ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ನೀವು ಆ ಒಂದು ನಿಮ್ಮಲ್ಲಿ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಒಂದು ನಿಮ್ಮ ಗ್ರಾಮಕ್ಕೆ ಒಂದು ಒಳ್ಳೆ ಹೆಸರನ್ನು ತರಬೇಕು. ನಿಮ್ಮ ಮಕ್ಕಳಂತಿದ್ರು ಮುಂದಿನವ್ರದ್ದು ಏನು ಭವಿಷ್ಯದಲ್ಲಿ ಏನು ಒಳ್ಳೆಯ ಒಂದು ವಿದ್ಯಾರ್ಥಿ ಆಗಲಿ, ಒಂದು I A S ಅಧಿಕಾರಿ ಆಗಲಿ, ಒಂದು ಒಳ್ಳೆಯ ಜೀವನಕ್ಕಾಗಿ ಅವರ ಲೈಫನ್ನು ನೀವು ಮಾಡಿಕೊಟ್ಟಾಗ ನಿಮಗೂ ಶ್ರೇಯಸ್ಸು, ಆ ಊರಿಗೆ ಶ್ರೇಯಸ್ಸು ಮತ್ತು ತಾಲೂಕಿಗೆ ಶ್ರೇಯಸ್ಸು, ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೂ ನೀವೊಂದು ಶ್ರೇಯಸ್ಸನ್ನ ಹೋಗ್ತದಂತ ಹೇಳಿ ಒಂದೆರಡು ಮಾತನ್ನ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಕ್ಕೆ ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸ್ತಾ.